ಜೀ ಕನ್ನಡ ಸರಿಗಮಪ ಈ ಒಂದು ಕಾರ್ಯಕ್ರಮದಲ್ಲಿ ಜೂರಿಯಾಗಿ ಅವಕಾಶ ಸಿಗಬೇಕಾದರೆ ಮುಖ್ಯ ಕಾರಣಕರ್ತರು ಶ್ರೀಯುತರಾದ ಶ್ರೀಕಾಂತ್ ಸರ್. 3 ಸೀಸನ್ನಿಂದ ನಾನು ಜೀ ಕನ್ನಡ ಸರಿಗಮಪ ಅಲ್ಲಿ ಜೂರಿಯಾಗಿ ಇದ್ದೀನಿ. ಇದಕ್ಕೆಲ್ಲ ಮುಖ್ಯ ಕಾರಣ ಶ್ರೀಯುತ ಶ್ರೀಕಾಂತ್ ಸರ್ ಅಂದರೆ ತಪ್ಪಾಗಲಾರದು. ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು.
ಸರ್, ಆ್ಯಂಡ್ ನಿಮಗೆ ಮ್ಯೂಸಿಕ್ ಅಂತ ಇನ್ಸ್ಪಿರೇಷನ್ ಆಗಿ ತೊಗೊಂಡಿದ್ದು ಯಾರಿಗೆ ಸರ್?
SPB.
SPB. Okay, ಅವ್ರ ಜೊತೆನೂ ತಾವು ಸ್ಟೇಜನ್ನು Share ಮಾಡಿದ್ದೀರಾ ಅಂತ ಹೇಳಿದ್ರಿ.
ಹೌದು, ಹೌದು.
ಸೊ ಅವ್ರ ಜೊತೆ ಆಗಿರುವ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದರೆ ಸರ್?
ಖಂಡಿತ. ಒಂದು ಸಲ ಏನಾಯಿತು, ಕಾವೇರಿ ಭವನ್ ಆಪೋಸಿಟ್ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಸೊ ನಾನು ಹಾಡ್ತಾ ಇದ್ದೀನಿ, ಇವ್ರು ಕೇಳಿಸ್ಕೊಂಡ್ಬಿಟ್ಟು ಬಂದುಬಿಟ್ಟು ಸೌಂಡ್ ಆಪ್ರೇಟರ್ಗೆ ಆ ರೀತಿ ಹೇಳ್ತಾಯಿದ್ರು, ಇನ್ಕ್ರೀಸ್ ಮಾಡು, ಬೇಸ್ ಕೊಡು, ಅದು ಇದು ಎಲ್ಲ ಹೇಳ್ತಾಯಿದ್ರು ಅವರು. ಯಾರು ಹೇಳ್ತಾರೆ, ಸುಮ್ಮನೆ ಅವರಷ್ಟಕ್ಕೆ ಅವ್ರು ಕೂತಿರ್ತಾರೆ. ಆ ಒಂದು ಲೆವೆಲ್ ಕೊಟ್ಟೋದ್ರೆ ನಾನು I was shocked really. ತದನಂತರ ಭಾಳ ಆತ್ಮೀಯರು ನಮ್ಮ ಜೊತೆ. ತದನಂತರ ಅವ್ರಿಗೆ ಲಿರಿಕ್ಸ್ ಬೇಕಾದಷ್ಟು ಪಳನಿಗಾರು ಕಾಸ್ತ ನೂರೊಂದು ನೆನಪು ಲಿರಿಕ್ಸ್ ಇಸ್ತಾರ ಅನ್ನೋರು. Because you will take down in Telugu, ಹಿಂಗೆ ಇಟ್ಕೊಂಡು ತೆಲುಗಲ್ಲಿ ಬರ್ಕೊಂಡು ಹೋಗ್ತಾರೆ ಅವರು. ಆ ರೀತಿ ಯಾವುದೇ ಕನ್ನಡ ಲಿರಿಕ್ಸ್ ಬೇಕಾದ್ರೂ ನನ್ನನ್ನು ಕೇಳೋರು ಮ್ಯೂಸಿಕಲ್ ನೈಟ್ಸಲ್ಲಿ. ಅದು is a great gem of a person ಆಗುತ್ತೆ. And one more, as I told that second one, Ilaiyaraaja ಅವ್ರಿಗೆ ಬಹಳ ರೆಕಮೆಂಡ್ ಮಾಡ್ತಾರೆ ಅವರು. ತೆನ್ರಲೆ ಅನ್ನೋ ತೊಡೆ ಹಾಡಬೇಕಾದ್ರೆ ಬಹಳನೇ ರೆಕಮೆಂಡ್ ಮಾಡಿದ್ರು. ಚೆನ್ನಾಗಿ ಹಾಡ್ತಾನೆ ಹುಡುಗ, because I seen, because I used to work with him when I go to Karnataka. ಇದು ಹಂಗೆ ರಿಟರ್ನ್ ಮಾಡು, ಇನ್ನೂ ಫೈನ್ ಟ್ಯೂನ್ ಮಾಡೋಕೆ ಮಾಡಿ ಪರವಾಗಿಲ್ಲ, ಮತ್ತೆ ಆಡಿಸಿದೆ ನಾನು ಬೇರೆ ಹಾಡ್ತೀನಿ, ಆ ರೀತಿ ರೆಕಮೆಂಡ್ ಮಾಡಿದಂಥ ಮಹಾನುಭಾವರು. ತದನಂತರ ನಂಜುಂಡಿ ಕಲ್ಯಾಣ, ಇವರು ಉಪೇಂದ್ರ ಕುಮಾರ್ ಹೇಳಿದ್ರು, ಬಾಲು ನೀವೇ ಎರಡು ಟ್ರ್ಯಾಕ್ ಆಡ್ಬಿಡಿ, ಅದೊಂದು ಟ್ರ್ಯಾಕ್ ಇದೊಂದು ಟ್ರ್ಯಾಕ್. ಯಾಕೆ ಪಳನಿ ಇದನ್ನಲ್ಲ, let him sing one track Upendra ji, ನಾನೊಂದು ಆಡ್ತೀನಿ ನಂಜುಂಡಿ ಕಲ್ಯಾಣ, ಅದೇ ಇನ್ನೂ ಗ್ಯಾರಂಟಿ ಹೇಳಿದ್ನಲ್ಲ, ಒಂದು ಟ್ರ್ಯಾಕ್ ನಾನು ಆಡ್ತೀನಿ, ಇನ್ನೊಂದು ಟ್ರ್ಯಾಕ್ ಪಳನಿ ಆಡಲಿ, that will be good.
ಇನ್ನೂ ಗ್ಯಾರಂಟಿ.
ನಾನು ಹಾಂ ಓಕೆ. ಅಷ್ಟರೊಳಗೆ ಇವರು ಪಾರ್ವತಮ್ಮ ರಾಜ್ಕುಮಾರ್ ಎಲ್ಲರೂ ಹೌದು ಹೌದು ಆಡಲಿ ಪರವಾಗಿಲ್ಲ ನಮ್ಮ ಹುಡುಗನ, ಆ ರೀತಿ ಅವಕಾಶ.
ಸರ್, ಈಗ ಮ್ಯೂಸಿಕ್ ಅಂತ ಬಂದರೆ ಇವಾಗ ಎಷ್ಟೋ ಜನಕ್ಕೆ ಚರಣ ಏನು, ಶ್ರುತಿ ಏನು, ತಾಳ ಏನಂತ ಸಾಕಷ್ಟು ಜನಕ್ಕೆ ಗೊತ್ತಿರಲ್ಲ.
ಹ್ಞೂ ಹ್ಞೂ ಹೌದು.
ಅದೇನು ತಾವು ಮ್ಯೂಸಿಕಲ್ ಫೀಲ್ಡಿಂದ ಇರೋದ್ರಿಂದ ಸೊ ಇದ್ರ ಮಧ್ಯೆ ಇರುವ ವ್ಯತ್ಯಾಸ ಏನು ಸರ್?
ಶ್ರುತಿ ಲಯ ಅನ್ನೋದು ತಾಯಿ ತಂದೆ ಇದ್ದಂಗೆ ಒಂದು ಹಾಡಿಗೆ. ಮ್ಯೂಸಿಕ್ ಅಂದರೆ ಶ್ರುತಿ ಲಯ, ತಾಳಜ್ಞಾನ. ತಾಳಜ್ಞಾನ ಆಮೇಲೆ ಶ್ರುತಿ, ಈ ಸಪ್ತಸ್ವರಗಳ ಜೊತೆ ಸೇರಿಸ್ಕೊಂಡು ಹಾಡೋದೇ ಶ್ರುತಿ, ಶ್ರುತಿಬದ್ಧವಾಗಿ. ಅದು ತಾಳದಲ್ಲಿ ಹಾಡೋದೇ ತಾಳಬದ್ಧ, ಅಂದರೆ ಶ್ರುತಿ ಲಯ ಅಂತೀವಿ ನಾವು ಅದನ್ನು. ಅದಿಲ್ಲ ಅಂದರೆ ಹಾಡನ್ನು ಒಬ್ಬ ಏನೂ ಗೊತ್ತಿಲ್ಲದವನು ಕೂಡ ಕಂಡುಹಿಡಿದು ಬಿಡ್ತಾನೆ, ಏನು ಹಾಡ್ತಾರೆ ಇವರು ಅಂತ ಕ್ಲೀನಾಗಿ ಕಂಡುಹಿಡಿದು ಬಿಡ್ತಾನೆ. ಶ್ರುತಿ ಲಯಬದ್ಧ ಇದು. ಶ್ರುತಿ ಮತ್ತು ಲಯ ಇದೆಯಲ್ಲ, is the father and mother of music. ಅದಿಲ್ಲ ಅಂದರೆ ಮ್ಯೂಸಿಕ್ಕೇ ಇಲ್ಲ, ಆ ರೀತಿ ಇರುತ್ತೆ.
ಸರಿ, ಮ್ಯೂಸಿಕ್ನ ಬಿಗಿನಿಂಗ್ ಲೈಕ್ ಕಲಿಬೇಕು ಅಂತ ಆಸೆ ಇರುತ್ತೆ ಸಾಕಷ್ಟು ಜನಕ್ಕೆ.
ಹ್ಞೂ ಹ್ಞೂ
ಬಟ್ ಹಾಡೋಕ್ಕೆ ಅವ್ರಿಗೆ ಅವಕಾಶ ಇರಲ್ಲ. ಮತ್ತು ಅವ್ರಿಗೇನಂದರೆ ನಾನು ಹಾಡಿದ್ರೆ ಜನ ಇಷ್ಟಪಡ್ತಾರಾ ಅನ್ನೋ ಒಂದು ಮೈಂಡ್ ಸೆಟ್ ಇರುತ್ತೆ.
ಹ್ಞೂ
So how can they start their journey, sir?
Very simple. Whenever you want to prosper in your life ಅಂದಾಗ ಸ್ಟೇಜ್ ಮೇಲೆ ನಿಂತು ಹಾಡೋ ಒಂದು ಅಭ್ಯಾಸ ಮಾಡ್ಕೋಬೇಕು. ಸ್ಟೇಜ್ ಮೇಲೆ ನಿಂತ ಮೇಲೆ ಎದುರು ಯಾರೇ ಕೂತಿದ್ರು ಸಹ ಇವರು ನನಗನ್ನು ಏನು ತಿಳಿದೇ ಇರೋರೆ, ನನಗೆ ಚೆನ್ನಾಗಿ ಗೊತ್ತಿದೆ ಈ ಹಾಡಿನ ಬಗ್ಗೆ ಅಂತ ಕಾನ್ಫಿಡೆಂಟಾಗಿ ಹಾಡೋದು ಕಲಿಬೇಕು. ದಿಗಿಲು ಬಿದ್ದು ಹೀಗೆಲ್ಲ ಹಾಡೋದು ಬಿಡಬೇಕು ಫಸ್ಟ್. ಅಷ್ಟೇ ಅಲ್ಲದೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಗಲಿಲ್ಲ ಅಂತ ನೀವು ಹೇಳ್ತಿರಲ್ಲ, ಫಾರ್ ಎಕ್ಸಾಂಪಲ್ ಇವಾಗ ಮೀಡಿಯಾಗಳಿದೆ, ಅದು ಇದೆ ಇದೆ. ನಮ್ಮ ಕಾಲದಲ್ಲಿ ಏನೂ ಇರಲಿಲ್ಲ. ನಮ್ಮ ಸ್ವಂತ ಪ್ರತಿಭೆಯಿಂದಲೇ ಬರಬೇಕು ಹೊರಗೆ. ನಾವು ಸ್ವಂತ ಪ್ರತಿಭೆಯಿಂದ ಪ್ರತಿಯೊಬ್ಬರು ನಮ್ಮನ್ನು ರೆಕಗ್ನೈಸ್ ಮಾಡಬೇಕು. Then only we will be recognised, otherwise it is not. ಆ ಕಾಲದಲ್ಲಿ ಮೀಡಿಯಾ ಏನೂ ಇರಲಿಲ್ಲ. I am talking about 1980, 85, 89. Mobile ಆಗಲಿ ಇವೆಲ್ಲ ಏನೂ ಇರಲಿಲ್ಲ ಆವಾಗ. Then only everything has started ಅಲ್ವಾ?
ಹೌದು ಸರ್, ಇವತ್ತು ಸೋಷಿಯಲ್ ಮೀಡಿಯಾ ಅನ್ನೋದೇನಿದೆ ದೊಡ್ಡ ಕೊಡುಗೆ ಆಗಿದೆ ಸರ್.
ಹೌದು.
ಮತ್ತು ಸೋಷಿಯಲ್ ಮೀಡಿಯಾನ ಜನ ಯಾವ ರೀತಿಯಾಗಿ ಉಪಯೋಗಿಸ್ತಿದ್ದಾರೆ ಅಂದರೆ, they are not using it for right purpose. Somewhere ಎಲ್ಲೋ ಇದ್ದಾರೆ ಕರೆಕ್ಟ್ ಪರ್ಪಸನ್ನು ಯೂಸ್ ಮಾಡೋದಕ್ಕೆ.
They're misusing,
ಬಟ್ ಇವಾಗೇನು
ಬಟ್ ಮ್ಯಾಕ್ಸಿಮಮ್ ಮಿಸ್ಯೂಸೇ ಆಗ್ತಾ ಇದೆ ಆಸ್ I observe ಅಲ್ವಾ?
Yes sir. ಮತ್ತು ಸರ್, ರ್ಯಾಪಿಡ್ ಫೈರ್ ರೌಂಡ್ ಅಂತ ಮಾಡ್ತೀನಿ.
ಹ್ಞೂ
ಸೊ ನಾನು ಕಲಾವಿದರ ಹೆಸರು ಹೇಳ್ತೀನಿ.
Okay
So you have to give one word answer to them.
Okay.
So Doctor Rajkumar sir, ತುಂಬ ಯೋಚನೆ ಮಾಡ್ತಿದ್ದೀರಾ.
ಏನು ಅವ್ರಿಗೆ ವರ್ಡೇ ಇಲ್ಲ, ಅದಕ್ಕೆ ಅದೇ ಯೋಚನೆ ಮಾಡ್ತಾ ಇದ್ದೀನಿ.
ವೆರಿ ಡಿಫಿಕಲ್ಟ್ ಕ್ವಶನ್ ಅಲ್ವಾ ಸರ್?
ಅಯ್ಯೋ ಅಯ್ಯೋ, ಅವ್ರಿಗೆ ವರ್ಡೇ ಇಲ್ಲ. ಆದರೂ ಒಂದು ಅನರ್ಘ್ಯ ರತ್ನ ಅನ್ಬೋದು. ಅನರ್ಘ್ಯ ರತ್ನ ಅಂದರೆ ಆ ರತ್ನಕ್ಕೆ ಬೆಲೆನೇ ಇಲ್ಲ, ಬೆಲೆ ಕಟ್ಟೋಕ್ಕೆ ಆಗಲ್ಲ ಅದನ್ನು. We can say like that.
Sir, next Puneeth Rajkumar.
Down to the earth.
Okay, next Shivanna.
What I mean to say, ಒಂದು how we can say, one minute, sorry.
ಇದು ಕೂಡ ಡಿಫಿಕಲ್ಟ್ ಕ್ವಶನ್ ಅನ್ಸುತ್ತೆ.
<laughs> Energetic person always. ಎಂಥ ದೋ he was ಇಷ್ಟು ಹೇಳೋಂಗಿಲ್ವಲ್ಲ, he was a most energetic person.
Next fourth is Raghanna.
Raghanna gem, gem of a person.
SPB.
Oh, down to the simplicity ಅಷ್ಟೇ ಅಲ್ಲ, music is divine.
Janaki Amma.
Music is divine.
Lata Mangeshkar.
Music is divine.
Rajesh Krishnan.
A good presenter,
Hamsalekha.
a wonderful music director.
Okay sir, next ಇವಾಗಿನ ಮ್ಯೂಸಿಕಲ್ ಲೈಕ್ ಮ್ಯೂಸಿಷಿಯನ್ಸ್ ನೋಡಿದ್ರೆ ತಮ್ಗೆ ಇಷ್ಟ ಆಗುವ ಸಿಂಗರ್ ಯಾರು sir?
Vijay Prakash sir.
Vijay Prakash sir. ಅವ್ರ ಬಗ್ಗೆ ಒನ್ ವರ್ಡ್ ರ್ಯಾಪಿಡ್ ರೌಂಡೇ ಕೇಳೋದು ಮರ್ತ್ಬಿಟ್ಟೆ, ಅವ್ರ ಬಗ್ಗೆನೂ ಹೇಳ್ಬಿಡಿ ಸರ್.
Vijay Prakash ಶಾರದಾಂಬೆಯ ಹತ್ತಿರದ ಪುತ್ರ ಅಂದರೆ ತಪ್ಪಾಗಲ್ಲ, ಅಂಥ ಒಂದು ಡೆಡಿಕೇಟೆಡ್ ಪರ್ಸನ್.
ಸರ್, ಫಸ್ಟು ತಮ್ಮ ಲೈಫಲ್ಲೇ ಡಾಕ್ಟರ್ ರಾಜ್ ಅವ್ರ ಜೊತೆ ಸ್ಟೇಜನ್ನು ಶೇರ್ ಮಾಡಿದಾಗ ಯಾವ ಸಾಂಗನ್ನು ಹಾಡಿದ್ರಿ ಸರ್ ನೀವು?
ಇದು ನಾ ಬೆಂಕಿಯಂತೆ, ನಾ ಬೆಂಕಿಯಂತೆ, that song.
Okay, so response ಆವಾಗ ಆಡಿಯನ್ಸ್ ಹೇಗಿತ್ತು ಸರ್?
ಏಯ್, ಅದು ಹೇಳಲಿಕ್ಕೆ ಆಗಲ್ಲ ಅಂಥ ಒಂದು ರೆಸ್ಪಾನ್ಸ್ ಅದು. ಅದಾದ ನಂತರ ಇಡೀ ನಮ್ಮ ಮುಳಬಾಗಿಲಿನ ಆತ್ಮೀಯ ಸ್ನೇಹಿತರೆಲ್ಲರೂ they were very very happy. ಎಂಥ ಒಂದು ಸುದಿನ ಇದು, ಎಂಥ ಮಹಾನುಭಾವರ ಜೊತೆ ಆಡಿದ್ಯಾ ನೀನು ಈ ಮ್ಯೂಸಿಕ್ ಕನೆಕ್ಷನ್, ಅದರ ಕ್ಲಿಪ್ಸ್ ಎಲ್ಲ ಕಳಿಸ್ತಾ ಇದ್ದೆ ಎಲ್ರಿಗೂ. They were very happy.
Okay sir, ತಾವು ಫಸ್ಟ್ ಟೈಮು ಹಾಡಿದಾಗ ಆ ಟೈಮಲ್ಲೆಲ್ಲ ಡಿಜಿಟಲ್ ಲೈಕ್ ಅಷ್ಟೊಂದು ಕ್ಯಾಮ್ರಾಸ್ ಇರಲಿಲ್ಲ, ಫೋಟೋಗ್ರಫಿ ಇರಲಿಲ್ಲ, ವೀಡಿಯೋಗ್ರಫಿ ಇರಲಿಲ್ಲ. ಸೊ ಹೇಗೆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಹೇಗಾಗ್ತಿತ್ತು ಸರ್?
ಜಸ್ಟ್ ಫೋಟೋ, ಈ ಫೋಟೋಲೇ ಆನಂದ ಆಗ್ಸಿಟ್ಬಿಡೋದು ನಾವು.
It's everything to you.
S, ಇದೇ ಸಾಕು ಆನಂದ. It gives immense pleasure. The 1989 this one.
19 ಯಾವ ಏಜಲ್ಲಿ ಸ್ಟಾರ್ಟ್ ಮಾಡಿದ್ರಿ ಸರ್ ನೀವು ಸಿಂಗಿಂಗ್ನ?
Actually when I was in SSLC, that is I am talking about 1973.
Okay.
ಆವತ್ತು ಆವಾಗ ಭಕ್ತಿಗೀತೆಗಳಿಂದ ಶುರು ಮಾಡಿದ್ದು. Because singing competition ಅಂತ ಇರೋದು ಸ್ಕೂಲಲ್ಲಿ, I mean SLC ಟೈಮಲ್ಲಿ. ಆವಾಗೆಲ್ಲ ಫಸ್ಟ್ ಪ್ಲೇಸ್, ಸೆಕೆಂಡ್ ಪ್ಲೇಸ್ ಎಲ್ಲ ಬರ್ತಾ ಇರೋದು. ಸಮ್ಟೈಮ್ಸ್ ಥರ್ಡ್ ಪ್ಲೇಸು ಬಂದಿರೋದುಂಟು. ತದನಂತರ ಕಾಲೇಜ್ ಲೆವೆಲ್ಗೆಲ್ಲ ಹೋದ್ಮೇಲೆ ಪಕ್ಕಾ ಹದ ಹೋಗಿತ್ತು. ಸಿ, ಪಳನಿ ಅಂದರೆ ಎಸ್, ಫಸ್ಟ್ ಪ್ಲೇಸ್ ಕನ್ಫರ್ಮ್ ಅಂತ. ಅವ್ನು ಇಂಟರ್ ಕಾಲೇಜಿಟ್ಟು ಹೋದ್ರೆ ಫಸ್ಟ್ ಪ್ಲೇಸೇ, ಇಲ್ಲೇ ಲೋಕಲ್ ಆಡಿದ್ರು ಫಸ್ಟ್ ಪ್ಲೇಸ್ ಅಂತ ಒಂದು ಇಡೀ ಮುಳಬಾಗಿಲಲ್ಲಿ ಭಾಳ ಇಷ್ಟಪಡೋರು. ನಾವು ಮುಳಬಾಗಿಲಿನ ಪ್ರತಿಯೊಬ್ಬ ಪ್ರಜೆಯು ನನ್ನ ಕಂಡ್ರೆ ಭಾಳ ಇಷ್ಟ. ಏನಪ್ಪ, ಏನು ಆರ್ಕೆಸ್ಟ್ರಾ. ಆಗಿನ ಕಾಲದಲ್ಲಿ ಏನೂ ಇರಲಿಲ್ಲ sound system, the simple sound system.
ಹಾರ್ಮೋನಿಯಂ ತಬಲಾ ಇಟ್ಕೊಂಡು ನಾವು ಆರ್ಕೆಸ್ಟ್ರಾ ಮಾಡ್ತಾಯಿದ್ವಿ. ಹಂಗಿರ್ತಿತ್ತು. ಅದಕ್ಕೇನೆ ಜನರು ಅಷ್ಟು ಖುಷಿ ಬೀಳ್ತಾಯಿದ್ರು.
ಸೊ ಇವಾಗಲೂ ಮುಳ್ಬಾಗಲ್ಗೆಲ್ಲ ಹೋಗ್ತಿರ್ತೀರಾ ಹೇಗೆ ಸರ್?
ಹೋಗ್ತಾ ಇರ್ತೀವಿ ಡೆಫಿನೆಟ್ಲಿ,
ಸೊ ಅಲ್ಲಿನ ಜನರ ಆಶೀರ್ವಾದ ಬೇಕೇ ಬೇಕು.
ಡೆಫಿನೆಟ್ಲಿ.
ಸರ್, ಮತ್ತೆ ಲಾಸ್ಟ್ ಟೈಮ್ ನಾನು ನಿಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಸೊ ತಾವು ಜಡ್ಜ್ಮೆಂಟ್ ಭಾಳ ಸೊಗಸಾಗಿ ನೀಡ್ತಿದ್ರು. ಮತ್ತೆ ಅಲ್ಲಿ ಬಂದಿದ್ದ ಓರ್ವ ಅತಿಥಿ ಹೇಳಿದ್ದು, ಪಳನಿ ಸರ್ ಅವರು ತುಂಬ ಚೆನ್ನಾಗಿ ಜಡ್ಜ್ಮೆಂಟ್ ಕೊಟ್ಟರು, he had rectified a single single mistake from the song ಅಂತ ಹೇಳಿದ್ರು. ಹೇಗೆ ಸರ್ ಎಲ್ಲ ಹಾಡನ್ನ ಮಿಸ್ಟೇಕ್ಸ್ ಹೇಗೆ ರೆಕ್ಟಿಫೈ ಆಗುತ್ತೆ?
ಇದಕ್ಕೆ ಮುಖ್ಯ ಕಾರಣನೇ ಶ್ರೀಯುತರಾದ ಮೋಹನ್ ರವರು, ಮೋಹನ್ ಜಿಂಪೆಟ್ಸ್ ಮೋಹನ್. ಒಂದೊಂದು ಒಂದೊಂದು ಅಕ್ಷರನೂ ಒಂದೊಂದು ಲೈನು ಪರ್ಫೆಕ್ಷನ್ ಮಾಡ್ತಾಯಿದ್ದಾರೆ ನಮ್ಮನ್ನು. ಇಲ್ಲಿ ನಾನೊಬ್ಬನೇ ಬೈತೀನಿ, ಅಲ್ಲಿ ಸ್ಟೇಡಿಯಂ ಎಲ್ಲರೂ ಸೇರಿ ನಿಮ್ಮನ್ನು ಚೀಮಾರಿ ಹಾಕ್ತಾರೆ, ಇದು ಬೇಕಾ ನಿಮಗೆ ಅಂತ. ಅಲ್ಲಿ ಫ್ಯಾಕ್ಟ್ರಿ ಇದ್ದಂಗೆ ಇರೋದು ನಮಗೆ. ಬೆಳಗ್ಗೆ 9 ಗಂಟೆಗೆ ಹೋದ್ರೆ ರಾತ್ರಿ 12 ಗಂಟೆ 1 ಗಂಟೆ ಆಗೋದು ಪ್ರಾಕ್ಟೀಸ್ ಮುಗಿಸ್ಕೊಂಡು ಬರುವಾಗ.
ಇವಾಗ ಸಾರಿಗಮಪದ ಹೇಗಿದೆ ಸರ್?
ಊಟ
ಶೂಟಿಂಗ್ ಎಷ್ಟು ಗಂಟೆ ಆಗುತ್ತೆ?
ಬೆಳಗ್ಗೆ 9ಕ್ಕೆ ಹೋಗ್ತೀವಿ, ಆಗುತ್ತೆ 12 ಗಂಟೆ 1 ಗಂಟೆ 2 ಗಂಟೆ ಆಗುತ್ತೆ.
ಅಷ್ಟೊಂಟಿಗೆ ನಾವು ನೋಡೋದು 1 hour 2 hours ಪ್ರೋಗ್ರಾಮನ್ನು.
ಎಸ್, 2 ದಿನದ ಸೇರಿ ಒಂದೇ ದಿನ ಶೂಟ್ ಮಾಡಿಬಿಡ್ತಾರೆ.
Okay, so one day ಪೂರ್ತಿ ಅಲ್ಲೇ ಕೊಡಬೇಕಾಗತ್ತೆ
That is ಇರಬೇಕಾಗುತ್ತೆ, ಇರಲೇಬೇಕು. 9 o'clock morning ಹೋದರೆ we are suppose to be there at least 11, 12 ಆಗುತ್ತೆ.
ಸರ್. ಯಾವಾಗಾದರೂ ಏನಪ್ಪ ಇಷ್ಟೊತ್ತಾಗ್ಬಿಟ್ಟಿದೆ ಮನೆಗೆ ಹೋಗ್ಬಿಡೋಣ ಅಂತ ಯಾವತ್ತಾದ್ರು ಅನಿಸಿದೆ ಸರ್?
ಚಾನ್ಸೇ ಇಲ್ಲ. ಯಾಕಂದರೆ ಒಂದೊಂದು ಸಾಂಗು ಅಷ್ಟು ಚೆನ್ನಾಗಿರುತ್ತೆ, ಮೆಂಟಾರ್ಸ್ ಅಷ್ಟು ಚೆನ್ನಾಗಿ ರೆಡಿ ಮಾಡಿರ್ತಾರೆ ಹುಡುಗರನ್ನು, I mean ಕಾಂಪಿಟೇಟರ್ಸನ್ನು. ಫಾರ್ ಎಕ್ಸಾಂಪಲ್, ಆ ಶಿವಾನಿ ಫಸ್ಟ್ ಸಾಂಗ್ ಆಡಿದ್ದಕ್ಕೂ ಅದೇನೇ ಫೈನಲ್ಸ್ಗೆ ಆಡ್ದಂಗಿರುತ್ತೆ. ಅದು ಕೇಳಿಸ್ಕೊಳ್ತಾ ಇದ್ರೆ ನಮ್ಮ ಮೈ ವೈಬ್ರೇಟ್ ಆಗುತ್ತೆ. ಆ್ಯಂಡ್ ಫಾರ್ ಎಕ್ಸಾಂಪಲ್, ರಾಜು ಅಂತ ಒಬ್ಬರು ಬಂದರು, 72 year old person. ಅವರ ವಿಶ್ವ ಯಶೋಗಾಥೆ ಕೇಳ್ತಾ ಇದ್ರೆ ಮನಸ್ಸಿಗೆ ದಳ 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 ಅಂತ ಹತ್ಬಿಟ್ಟೆ ನಾನು. ಅದನ್ನೆಲ್ಲ ಫೋಕಸ್ ಮಾಡಿಬಿಟ್ಟಿದ್ದಾರೆ, ಅವೆಲ್ಲ ತೋರಿಸೋರು ಟಿವಿಯಲ್ಲಿ. ಯಾಕಂದರೆ ಆ ಪಾಟಿ ಮನಸ್ಸು ಫೀಲ್ ಆಗಿಬಿಡೋದು. ಮಹಾನುಭಾವ 72 ವರ್ಷ ಏಜಲ್ಲಿ ಎಷ್ಟು ಕಷ್ಟಗಳು ಅನುಭವಿಸ್ತಾ ಇದ್ದಾನೆ ಅಂತ. ಇವರ್ ಆಲ್ ನಾನೇ ಹೋಗಿ ಪರ್ಸ್ನಲ್ ಕೇಳ್ತಿದ್ದೆ ಅವರು, ರಾಜು ಅವರು, ಸರ್ ನಿಮ್ಮ 2 ತೂಟದ ನಾನು ಒಂದು ರೆಸ್ಟೋರೆಂಟ್ ಯಾವುದಕ್ಕನ್ನ ಹೇಳ್ಬಿಟ್ಟು ಹೋಗಿ ಊಟ ಮಾಡ್ಕೊಳ್ಳಿ, ರೆಗ್ಯುಲರ್ ಹಂಗೆಲ್ಲ ನಿಮ್ಗೆ ಇರಬೇಡಿ ನೀವು ಅಂತ. ಅಷ್ಟರೊಳಗೆ ವಿಜಯ್ ಪ್ರಕಾಶ್ ಅವರು ಹೇಳಿದ್ರು, ಇಲ್ಲ ಇದು ಈ ಸೀಸನ್ ಮುಗಿಯೋರಿಗೆಲ್ಲ ನಮ್ಮದೇ ಇರುತ್ತೆ, ಏನು ವರಿ ಬಿಡು ಅವ್ರು ಹೇಳ್ತಾಯಿದ್ರು.
ಸರ್, ಅನುರಾಧ ಶ್ರೀರಾಮ್ ಮೇಡಮ್ ಜೊತೆನೂ ತಾವು ಸ್ಟೇಜ್ ಶೇರ್ ಮಾಡಿರೋ ಪಿಕ್ಚರ್ಸನ್ನು ನೋಡಿದೆ.
ಹೌದು
ಅಪ್ಪಡಿ ಪೋಡೆ ಹಾಡನ್ನು ಹಾಡಿದ್ರಿ ಅಂತ ಲಾಸ್ಟು ಕಾರ್ಯಕ್ರಮದಲ್ಲಿ ತಾವು ಹೇಳಿದ್ರಿ.
ಹೌದು ಹೌದು, ಎಸ್.
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಗುರುಕಿರಣ್ ಅವರ ಮ್ಯೂಸಿಕಲ್ ನೈಟ್ಸ್ಗೆ ರೆಗ್ಯುಲರ್ ಆಗಿ ಅನುರಾಧ ಶ್ರೀರಾಮ್, ಆಮೇಲೆ ಹರಿಹರನ್, ಆಮೇಲೆ ಇವರು ನಮ್ಮ ಮಾಲ್ಗುಡಿ ಶುಭಾನ್ ಕರೆಸ್ತಾಯಿದ್ರು. ಆ ಟೈಮಲ್ಲಿ ಅನುರಾಧ ಶ್ರೀರಾಮ್ ಜೊತೆ ರೆಗ್ಯುಲರಾಗಿ ನಾನು I use to sing ಅಪ್ಪಡಿ ಪೋಡು. ಭಾಳ ಫೇಮಸ್ ಸಾಂಗ್ ಅದು.
ಹೌದು.
ನಿಮಗೆ ಗೊತ್ತಿರ್ಬೋದು, ವಿಜಯ್ ಮತ್ತು ತ್ರಿಷಾ ಅವರ ಒಂದು ಪಿಕ್ಚರು. ಆ ಒಂದು ಪಿಕ್ಚರ್ಲಿ ಆ ಹಾಡು ಹಾಡಿದ್ದಾರೆ. It's a super hit. ಇಡೀ ಭಾರತಕ್ಕೆ ಗೊತ್ತಿರೋಂಥ ಒಂದು ಹಾಡದು.
ಗೊತ್ತಿರೋ ಒಂದು ಹಾಡು.
ಆ ಹಾಡು ಯೂಶ್ವಲ್ ಆಗಿ ಬಂದರೆ ಮೇಡಮ್ ಪಳನಿ ಅಪ್ಪಡಿ ಪೋಡು ಅನ್ನೋರು ಅನುರಾಧ ಶ್ರೀರಾಮ್, ಎಸ್ ಮೇಡಮ್. ಅದಲ್ಲದೆ ತನ್ನ ಪರ್ಸ್ನಲ್ ಪ್ರೋಗ್ರಾಮ್ಸು ಸಹ ಫೋನ್ ಮಾಡಿದ್ದು ಹೇಳೋರು, ಪಳನಿ ಇಂಥ ದಿನ ಕಾರ್ಯಕ್ರಮ ಇದೆ, ಇದರಲ್ಲಿ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಇಂಥ ಇಂಥ ಇದರಲ್ಲಿ ನೋಟ್ ಮಾಡ್ಕೊಳ್ಳಿ, please come and join with me ಅನ್ನೋರು. ಹತ್ತು ಹಲವಾರು ಕಾರ್ಯಕ್ರಮಗಳಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮೇಡಮ್ ಅವರು. ಇವರು ನಮ್ಮ ಮಾಲ್ಗುಡಿ ಶುಭ ಅವ್ರ ಜೊತೆ ನಿಮ್ಮ ಕಡೆ ಸಾಂಬಾರು ಅಂದರೆ ನಮ್ಮ ಕಡೆ ತಿಳಿಯೋಕ್ಕಿಲ್ಲ, ಅದು ಹಾಡಿಸ್ತಾ ಇದ್ರು ಗುರುಕಿರಣ್. ಹಾಗೆ ಹರಿಹರನ್ ಅವ್ರ ಜೊತೆ ಅವ್ರನ್ನ ಹಂಚ್ಕೊಳ್ಳೋದು ಮರ್ತೆ ನಾನು. ಮಹಾನುಭಾವರು ಅವರು, ಭಾಳ ಭಾಳ ಹ್ಯೂಮರಸ್, ನಗಿಸೋರು ಅಂತ. ಅವ್ರ ಜೊತೆ ಕಾಲವನ್ನು ತಡೆಯೋರು ಯಾರೂ ಇಲ್ಲ. ಅದ್ರ ಜೊತೆಗೆ ಆಡ್ತಾ ಇದ್ದೆ ನಾನು. ಅವರು ಬಹಳ it's A great moment ನನಗೆ, unforgettable moment in our life time, I can say.
2 lines ಹಾಡ್ಬೋದಾ sir ಅಪ್ಪಡಿ ಪೋಡೆ?
<laughs> Lyrics: அப்படி போடு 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 இழுத்து போடு கைಯಾಲ. That's it. ತನ್ನೆ ಇವರು ಹರಿಹರಂದು, ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ, ನಿನ್ನಿಂದ ನನ್ನ, ನನ್ನಿಂದ ನಿನ್ನ ದೂರ ಮಾಡಲು ಎಂದೂ ಆಗಲ್ಲ. That's song.
sir, Interview ಬಿಟ್ಬಿಟ್ಟು ನಿಮ್ಮ ಹಾಡು ಕೇಳೋಣ ಅಂತ ಅನಿಸ್ತಾ ಇದೆ.
<laughs> Thank you, thank you. This is ಅವರ ಅನುರಾಧ ಶ್ರೀರಾಮ್, ಆಮೇಲೆ ಹರಿಹರನ್ ಆ್ಯಂಡ್ ಮಾಲ್ಗುಡಿ ಶುಭ ಅವರ ಒಂದು ಅವ್ರ ಜೊತೆ ಒಳ್ಳೆ ಒಳ್ಳೆ ಒಂದು ಜರ್ನಿ ಅಂದರೆ ತಪ್ಪಾಗಲಾರ್ದು. Yes sir.
Sir, ಇತ್ತೀಚೆಗೆ ತಮ್ಮ ಮಗನೂ ಕೂಡ ಲವ್ ಅಟ್ ಜಾತ್ರೆ ಅನ್ನೋ ಒಂದು ಶಾರ್ಟ್ ಮೂವಿಯನ್ನು ಮಾಡಿದ್ದಾರೆ. ಸೊ ಅವ್ರು ನಿರ್ಮಾಪಕರಾಗಿದ್ದಾರೆ ಅನ್ಸುತ್ತೆ.
ಆ್ಯಕ್ಚುಲಿ ನಿಖಿಲ್ ಕುಮಾರ್ ನಿರ್ಮಾಪಕ ಅಷ್ಟೇ ಅಲ್ಲದೆ ನಿರ್ದೇಶಕ ಎಲ್ಲನೂ ಅವನೇ ನೋಡ್ಕೋತಾನೆ. ಸ್ಕ್ರಿಪ್ಟ್ ರೈಟಿಂಗು, ಸ್ಟೋರಿ ರೈಟಿಂಗ್ ಎಲ್ಲ ಅವನೇ ಮಾಡ್ತಾನೆ. ರಾತ್ರಿ ಹೊತ್ತು ಕೂತು ಭಾಳ ಶ್ರದ್ಧೆಯಾಗಿ ಬರೀತಾನೆ. ಈಗ ಲವ್ ಜಾತ್ರೆ ಸೂಪರ್ ಹಿಟ್ಟಾಗಿದೆ. ಈಗ ಇತ್ತೀಚೆಗೆ ನಾಲ್ಕನೇ ಎಪಿಸೋಡ್ ಒಂದು, I mean ನಾಲ್ಕನೇ ಒಂದು ಶಾರ್ಟ್ ಫಿಲ್ಮು ಕಂಪ್ಲೀಟ್ ಆಗ್ತಾ ಬಂದಿದೆ. ವೇರಸ್ ದೇಶಭಕ್ತಿ ಬಗ್ಗೆ ಅದು ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಅದರ ಸಬ್ಜೆಕ್ಟ್ ಭಾಳ ಚೆನ್ನಾಗಿದೆ, ಸಬ್ಜೆಕ್ಟ್ ಭಾಳ ಸ್ಟ್ರಾಂಗ್ ಇದೆ. You want to release it on August 15th release ಮಾಡಬೇಕಂತ ಇಂಡಿಪೆಂಡೆನ್ಸ್ ಡೇಗೆ.
ಇಂಡಿಪೆಂಡೆನ್ಸ್ ಡೇ ದಿವಸ.
ಸೊ ಮ್ಯೂಸಿಕ್ಕು ಮತ್ತು ಡೈರೆಕ್ಷನ್ ಮೇಲೆ ಬಹಳ ಇಂಟ್ರೆಸ್ಟು. He has also acted, ಒಂದು 12 ಸೀರಿಯಲ್ಗೆ ಆ್ಯಕ್ಟ್ ಮಾಡಿದ್ದ. ತದನಂತರ ಡೈರೆಕ್ಷನ್ಸ್ ಮಾಡಬೇಕಂತ ಬಹಳ ಇಂಟ್ರೆಸ್ಟ್ ಇರೋದ್ರಿಂದ 3 I mean short films ಆಯಿತು. 4ನೇ ಶಾರ್ಟ್ ಫಿಲ್ಮ್ ಇವಾಗ ಕಂಪ್ಲೀಟ್ ಆಗ್ತಾ ಬಂದಿದೆ.
ಓಕೆ ಸರ್, ನೆಕ್ಸ್ಟು ನೀವು ಯಾವ್ದಾದ್ರು ಸೀರಿಯಲ್ಸಲ್ಲಿ ಮಾಡಿದ್ದೀರಾ ಹೇಗೆ ಸರ್?
ಹೌದು, ಲಕ್ಷಣ ಸೀರಿಯಲ್ಲಿ ಸಬ್ ಇನ್ಸ್ಪೆಕ್ಟರ್ ರೋಲ್ ಮಾಡಿದ್ದೀನಿ ನಾನು. ಅದು ಬಹಳ ರೆಗ್ಯುಲರಾಗಿ ಬರ್ತಾಯಿತ್ತು ಲಕ್ಷಣ ಸೀರಿಯಲಲ್ಲಿ. ಅದರಲ್ಲಿ ವಿಜಯಲಕ್ಷ್ಮಿ is the heroine ಅವರಿಗೆ. ಈಗ ಯಾವುದ್ರಲ್ಲ ಬರ್ತಾಯಿದೆಯಲ್ಲ, ಏನು ತಾಪ ಅದವನು, ನೇಪಾಲಿ ಒಬ್ಬ ಬರ್ತಾನಲ್ಲ ಸಮ್ ತಾಪ ಅಂತ, ಅವನ ಜೊತೆ ಡ್ಯಾನ್ಸ್ ಎಲ್ಲ ಮಾಡ್ತಾಳೆ ಅವಳು Vijayalakshmi. She was the heroine in that film, in that serial. ಅದರಲ್ಲಿ ಮಾಡಿದ್ದೀನಿ. ತದನಂತರ ರಾಧಿಕಾ ಅನ್ನೋ ಸೀರಿಯಲ್ಲಿ ನಾನು ಟ್ರಾಫಿಕ್ ಇನ್ಸ್ಪೆಕ್ಟರ್ ರೋಲ್ ಮಾಡಿದ್ದೀನಿ. ಅದೊಂದು that was 100 feet ರೋಡಲ್ಲಿ ಹಿಂದ್ಗಡೆ ನಡೀತಾ ಇತ್ತು. ನನ್ನ ಜೊತೆ ಇಬ್ಬರು ಕಾನ್ಸ್ಟೇಬಲ್ಸ್ ಇರ್ತಾರೆ. ನಾನು ಬೈಕ್ ಮೇಲೆ ಕೂತ್ಕೊಂಡು ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರ್ತೀನಿ. ಫಾರ್ಚುನೇಟ್ಲಿ ಏನಾಯಿತು, ಇತ್ಲ ಕಡೆಯಿಂದ ಬರೋರು ಅತ್ಲ ಕಡೆಯಿಂದ ವಿತೌಟ್ ಹೆಲ್ಮೆಟ್ ಬರೋರು ಬೀಳೋದು, ಎದ್ದು ವಾಪಸ್ ಹೋಗೋದು, ಪೊಲೀಸರು ನಿಂತಿದ್ದಾರಂತ. ಆ ರೀತಿ 4 ಗಂಟೆವರೆಗೂ ಭಾಳ ಇನ್ಸಿಡೆನ್ಸ್ಗಳಾಯಿತು. ನಾನು ಕರೆದು ಏನು ಇದು ಮಾಡಿಬಿಡಿ, ಹೆಲ್ಮೆಟ್ ಹಾಕ್ಕೊಂಡು ಓಡಾಡಿ ತಪ್ಪು ಅಂತ ಇನ್ಸ್ಟ್ರಕ್ಟ್ ಮಾಡಿ ಕಳಿಸ್ತಾ ಇದ್ದೆ. ದೊಡ್ಡ ಒಂದು ಸೀನ್ ಕ್ರಿಯೇಟ್ ಆಗಿತ್ತು. ಈ ಕಡೆಯಿಂದ ಬರೋರು ಟಪ್ ಅಂತ ಕೆಳಗೆ ಬೀಳೋದು, ಎತ್ಕೊಂಡು ಗಾಡಿ ಆ ಕಡೆ ಓಡೋದು, ಆ ಕಡೆಯಿಂದ ಬರೋರು, because camera opposite ರೋಡಲ್ಲಿ ಅಲ್ಲಿ ಹಾಕಿದ್ದಾರೆ. ಸೊ ನಾನು ಇಲ್ಲಿದ್ದೀನಿ ಮಧ್ಯೆ ರೋಡು. ಸೊ ಅವರ ಅನಿಸಿಕೆ ಟ್ರಾಫಿಕ್ ಇನ್ಸ್ಪೆಕ್ಟ್ರು ಕಾನ್ಸ್ಟೇಬಲ್ಸ್ ನಿಂತಿದ್ದಾರೆ ಅಂತ.
ಅವತ್ತು ಸಿಂಗರ್ ಪಳನಿಯಿಂದ ಇನ್ಸ್ಪೆಕ್ಟರ್ ಪಳನಿ ಆಗಿದೆ.
ಆಯಿತು. ತದನಂತರ ನಾಚಿ ಅನ್ನೋ ಒಂದು ಚಿತ್ರ, ನಮ್ಮ ರವಿಚಂದ್ರನ್ರವರ ಅಸಿಸ್ಟೆಂಟ್ ಡೈರೆಕ್ಟರ್ ಶಶಾಂಕ್ ರಾಜ್ ಅಂತ ಅವ್ರ ನಾಚಿ ಅಂತ ಒಂದು ಚಿತ್ರ. ಆ ಚಿತ್ರದಲ್ಲಿ ನನ್ನನ್ನು ಸಬ್ ಇನ್ಸ್ಪೆಕ್ಟರ್ ರೋಲ್ ಹಾಕಿದ್ದಾರೆ. ನೀವು ಸ್ವಲ್ಪ ಸಾಯಿ ಕುಮಾರ್ ರೀತಿ ಕಾಣಿಸ್ತೀರ, ಚೆನ್ನಾಗಿರುತ್ತೆ ನಿಮ್ಗೆ ಸಬ್ ಇನ್ಸ್ಪೆಕ್ಟರ್ ರೋಲ್ ಅಂದ್ಬಿಟ್ಟು ಮುಹೂರ್ತಕ್ಕೆ ಕರೆದು 21 ದಿನ ಶೂಟ್ ಆಯ್ತು ಇದರಲ್ಲಿ, ದಟ್ಸ್ ಹೊರನಾಡಲ್ಲಿ. ಇನ್ನೊಂದು ಒಂದು ವಾರ ಶೂಟ್ ಇದೆ, ಅದನ್ನು ಮುಗಿಸಿದ್ರೆ ಪಿಕ್ಚರ್ ರಿಲೀಸ್ ಆಗುತ್ತೆ. I acted in a film also.
Okay
ಇದಕ್ಕೂ ಮೊದಲು ಶಂಕರ್ನಾಗ್ ಅವರ ಒಂದು ಸಾರಥ್ಯದಲ್ಲಿ ಒಂದು ಪಿಕ್ಚರ್ ಆ್ಯಕ್ಟ್ ಮಾಡಿದ್ದೆ. ಇಷ್ಟೇ ಇಷ್ಟು ಸಣ್ಣ ರೋಲು, ಮಕ್ಕಳಿರಲವ ಮನೆ ತುಂಬ ಅಂತ. ಅದರಲ್ಲಿ ಭೀಮಸೇನ್ ಜೋಶಿ ಆಡ್ತಾ ಇರ್ತಾರೆ, ನಾನು ಅವ್ರ ಪಕ್ಕದಲ್ಲಿ ಸಿತಾರ್ ನುಡಿಸ್ತೀನಿ. ಅನಂತ್ನಾಗ್ ನನಗೆ ಡೈರೆಕ್ಷನ್ ಮಾಡ್ತಾ ಇರ್ತಾರೆ. ಶಂಕರ್ನಾಗ್ದು ಫಿಲ್ಮ್ ಡೈರೆಕ್ಷನ್, ಅವರ ಡೈರೆಕ್ಷನಲ್ಲಿ ಅದೇ my first film.
Sir, ಇಂಡಸ್ಟ್ರಿಯಲ್ಲಿ ತಾವು ಸುಮಾರು ವರ್ಷದಿಂದ ಇದ್ದೀರಾ.
ಹ್ಞೂ
ಈ ಥರ ಘಟನೆ ನನ್ನ ಜೊತೆ ಆಗಿದೆ, ಆಗಬಾರ್ದಿತ್ತು, ಆ ಥರ ಒಂದು ಘಟನೆ ಯಾವುದಿದೆ ಸರ್?
ಹ್ಞೂ ಇದೆ. So it is so happen that once 1981, ಅದೇ ಹೇಳಿದ್ನಲ್ಲ, 1 ಇಂಚ್ ಮೇಲಿದ್ದರೆ 2 ಇಂಚ್ ಒಳಗೆ ಹೋಗ್ತಿದೆ ಅಂತ. ಮೋಹನ್ ಪೆಟ್ಸಲ್ಲಿ ಒಬ್ಬ ಒಳ್ಳೆ ಹೆಸರು ಹೇಳೋದು ಬೇಡ, ಆ ಸಿಂಗರ್ ಹೆಸರು. He has come all the way from outside, very good singer. So ultimately ಆ ಹೊತ್ತಲ್ಲಿ ಏನಾಯಿತು, ಒಬ್ಬರನ್ನು ತೆಗಿಬೇಕಾಯ್ತು, ಬೇರೆ ವಿಧಿ ಇಲ್ಲ, ತೆಗಿಬೇಕಾಯ್ತು. ಇಲ್ಲರೆ ಪೇಮೆಂಟ್ಸ್ ಕೊಡಬೇಕಾಗುತ್ತಲ್ಲ, ಪೇಮೆಂಟು ಬರ್ಡನ್ ಬರುತ್ತೆ ಅಂತ ಅನಿಸ್ತು. ಸರಿ, ಈ ಮಧ್ಯೆ ನಿಮ್ಮದು ಶ್ರುತಿ ಲಯ ಸರಿಯಾಗಿಲ್ಲ ಅಂತ ಹೇಳೋಕ್ಕೆ ಶುರು ಮಾಡಿದ್ರು ನನಗೆ. ಅರೆ, 1980ರಿಂದ ಆಡ್ತಾ ಇದ್ದೀನಿ, ಆವತ್ತಿಂದ ಇಲ್ಲದ ಶ್ರುತಿ ಲಯ ಇವತ್ತು ಹೆಂಗೆ ಬಂತು ಅಂತ ಡೌಟ್ ಬಂತು. ಅರ್ಥ ಆಯಿತು. ಒಂದು ಪಬ್ಲಿಕ್ ಪ್ರೋಗ್ರಾಮು ಮಲ್ಲೇಶ್ವರಂ 18th ಕ್ರಾಸಲ್ಲಿ ನಡೀತಾ ಇದೆ ಆವತ್ತಲ್ಲಿ. ಶ್ರುತಿ ಲಯ ಸರಿಯಾಗಿ ಬರ್ತಿಲ್ಲ. ಹೌದಾ ಸರ್ ಅಂದ್ಬಿಟ್ಟು ಯೂನಿಫಾರ್ಮ್ ಬಿಚ್ಚಿಟ್ಬಿಟ್ಟು ನೇರಾಗಿ ಬಂದ್ಬಿಟ್ಟು.
ಯಾರ ಸಿಂಗರ್ ಅಂತ ಹೇಳ್ಬೋದು sir?
ಬೇಡಿ, ಚೆನ್ನಾಗಿಲ್ಲ.
Okay, it's a personal.
ತದನಂತರ ವೆರಿ ನೆಕ್ಸ್ಟ್ ಡೇ ನಾನು ಮೆಡಿಕಲ್ ರೆಪ್ ಆಗಿ, ಅವರು ಆ ಸಿಂಗರ್ ಒಂದು 3 ತಿಂಗಳು ಇರಲಿಲ್ಲ ಇವ್ರ ಹತ್ರ. ಮತ್ತೆ ಬಂದರು ಮೋಹನ್ ಅವರು. ಬಂದುಬಿಟ್ಟು, ಪಳನಿ ದಯವಿಟ್ಟು ಬರಬೇಕು ನೀವು, ಏನು ಮಿಸ್ಟೇಕ್ ಮಾಡ್ಕೋಬೇಡಿ. ಇಲ್ಲ ಸರ್ ಬರ್ತೀನಿ, ಆದರೆ ಇನ್ಮೇಲೆ ನಾನು ಪ್ರಾಕ್ಟೀಸ್ಗೆಲ್ಲ ಬರೋಕ್ಕಾಗಲ್ಲ. ಯಾವ ಸಾಂಗ್ ಅಂತ ಹೇಳಿದ್ರೆ ಮನೆಯಲ್ಲೇ ಪ್ರಾಕ್ಟೀಸ್ ಮಾಡ್ಕೊಂಡು ಸ್ಟೇಜಿಗೆ ಬಂದಾಗ್ತೀನಿ ನಾನು. ಯಾಕಂದರೆ ಇವಾಗ ನಾನು ಮೆಡಿಕಲ್ ರೆಪಾಗಿ ವರ್ಕ್ ಮಾಡ್ತಾಯಿದ್ದೀನಿ, ಜಾಬ್ ಬಿಡು ಅಂದರೆ ಬಿಡೋಕ್ಕೆಲ್ಲ ಆಗಲ್ಲ. ಆಯಿತು, ನೀವು ಹಂಗೆ ಮಾಡಿ. I was balancing both ಆವತ್ತಿಂದ. From that day onwards I started balancing both.
Sir, ಕೊನೆಯದಾಗಿ ನಮ್ಮ ವೀಕ್ಷಕರು ವಿಡಿಯೋ ನೋಡ್ತಿರ್ತಾರೆ, ಅವ್ರಿಗೇನು ಮೆಸೇಜ್ ಕನ್ವೆ ಮಾಡ್ತೀರಾ ಸರ್?
ಸಿ, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಶ್ರದ್ಧೆ ಇದ್ದರೆ you will definitely reach the destiny. ಇದೊಂದೇ ನನ್ನ ಅನಿಸಿಕೆ. Because ಮನಸ್ಸಲ್ಲಿ ಸ್ಟ್ರಾಂಗ್ will ಇರಬೇಕು ನಮಗೆ. ನಾವೇನೇ ಮಾಡಬೇಕಾದ್ರು, ನನಗಿದು ಮಾಡಬೇಕಾದ್ರೆ ಎಸ್, ಸ್ಟ್ರಾಂಗ್ will ಇರಬೇಕು. ಅರ್ಧಂಬರ್ಧ ಇಟ್ಕೊಂಬರ್ದ್ರೆ definitely it will not happen. Strong will ಇರಬೇಕು, ಕಾನ್ಫಿಡೆನ್ಸ್ ಇರಬೇಕು. You should move, definitely will reach your goal. This is what I would like.
Your success journeys of how many years, sir?
From past 1980 to till date.
Okay, up to 2025.
Yes.
It will continue.
God's grace, like people like your wishes and all, it goes.
Thank you, thank you sir. So ವೀಕ್ಷಕರೇ, ಇದಾಗಿತ್ತು ಪಳನಿ ಸರ್ ಅವರ ಮಾತು. ಸಾಕಷ್ಟು ಅವರ ಜೊತೆ ನಡೆದಿರುವ ಘಟನೆಗಳ ಬಗ್ಗೆ ಮಾತಾಡಿದ್ದಾರೆ. ಮತ್ತೆ ಡಾಕ್ಟರ್ ರಾಜ್ ಅವರ ಬಗ್ಗೆ, ಅವರಿದ್ದು ಅವ್ರ ಜೊತೆ ಇದ್ದು ಅವರ ಎಕ್ಸ್ಪೀರಿಯನ್ಸ್ ಏನೇನಿತ್ತು ಅದನ್ನು ಪರ್ಸ್ನಲಿ ಎಕ್ಸ್ಪೀರಿಯನ್ಸ್ ಮಾಡಿರೋದನ್ನು ಅವರು ಕೂಡ ನನ್ನ ಜೊತೆ ಹೇಳಿದ್ದಾರೆ. ಮತ್ತು ಶಿವರಾಜ್ ಕುಮಾರ್ ಸರ್ ಜೊತೆ ಆಗಿರಲಿ, ಪುನೀತ್ ರಾಜ್ಕುಮಾರ್ ಜೊತೆ ಆಗಿರಲಿ, ಸೊ ಸಾಕಷ್ಟು ವಿಷಯಗಳನ್ನು ನಮ್ಮನ್ನು ತಿಳಿಸ್ಕೊಟ್ಟಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ thank you sir.
Thank you sir, nice of you.
ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ, like ಮಾಡಿ ಹಾಗೂ comment ಮಾಡಿ. ಧನ್ಯವಾದ.
Thank you.